ಕುಂಜತಬೈಲ್ನಲ್ಲಿ ಕೊಳೆತ ಪರಿಸ್ಥಿತಿಯಲ್ಲಿ ಒಂಟಿ ಮಹಿಳೆಯ ಶವ ಪತ್ತೆ. ಕುಂಜದಬೈಲ್ನಲ್ಲಿ ದಿನಾಂಕ ಜೂನ್ 10ರಂದು ಮಧ್ಯಾಹ್ನ ಒಂಟಿ ಮಹಿಳೆಯ ಶವ ಕೊಳೆತ ಪರಿಸ್ಥಿತಿಯಲ್ಲಿ ಪತ್ತೆಯಾಗಿದೆ. 3 ದಿನಗಳಿಂದ ಕೊಳೆತು ನಾರುತ್ತಿದ್ದ ಪ್ರಾಣಿಗಳ ಪ್ರೇಮಿಯಾಗಿರುವ ಶಶಿಕಲಾ ಶೆಟ್ಟಿ 60 ವರ್ಷದ ಆಸುಪಾಸಿನಲ್ಲಿರುವ ವೃದ್ಧ ಮಹಿಳೆ ಶವವಾಗಿ ಪತ್ತೆಯಾಗಿರುವುದು ಸ್ಥಳೀಯರಿಗೆ ತುಂಬಾ ಬೇಸರದ ವಿಷಯವಾಗಿದೆ. 10-6-2025ರಂದು 12 ಗಂಟೆಯ ಮಧ್ಯಾಹ್ನದ ಹೊತ್ತು ಸ್ಥಳೀಯರು ಸೇರಿ ಏನಾಗಿರಬಹುದೆಂದು ನೋಡಲು ಹೋದಾಗ ಕೊಳೆತ ರೀತಿಯಲ್ಲಿ ಶಶಿಕಲಾ ಇವರ ಮೃತದೇಹವು ಕಂಡು ಸ್ಥಳೀಯರು ದಿಗ್ಭ್ರಮೆಗೊಂಡಿದ್ದಾರೆ.
ಎಂಚ ಸರ್ ವಿಷಯ ಇರೆಗ್ ಎಂಚ ತೆರಿಂಡ್ ಈ ಸನ್ನಿವೇಶ? ನಿಕ್ಲೆ ಫಸ್ಟ್ ಪೋನಾಗ ಎಂಚ ಇತ್ತು?
ಒಂದು ಆ್ಯಕ್ಚುಲಿ ಒಂಜಿ 11 ಗಂಟೆ ಟೈಮುಗು ಒಂಜಿ ಏರ ವಾಕಿಂಗ್ ಪೋಪಿನಕುಲು ಪಂಡೇರು, ಅಲ್ಪ ಬತ್ತದ ಸ್ಮೆಲ್ ಬರೋದುಂಡು, ಅಲ್ಪ ವಾಸನೆ ಬರೋದುಂಡು, ದಾದಂತ ತೂಲೆ. ಅಪಗ ಏನು ಸ್ಟಾರ್ಟಿಂಗ್ ಅದಕ್ಕೆ ಕಾಲ್ ಕೊರಿಯೆ, ನಂಬರ್ ಇತ್ತು ನೆಂಡ, ಆರು ಪಿಕ್ ಮಲ್ತಿಜೆರ್. ಏಪಲ್ ಏನು ಫೋನ್ ಮಲ್ಪುನಗ ಆರು ಒಂಜಿ ರಡ್ಡ್ ರಿಂಗ್ ಮೂಜಿ ರಿಂಗ್ ಪಿಕ್ ಮಲ್ಪುವೆರ್. ಸೊ ಕುಡೊರ ಫೋನ್ ಮಲ್ತೆ, ಅನ್ನ ಪಿಕ್ ಮಲ್ತೆ, ಥರ್ಡ್ ಅಟೆಂಪ್ಟ್ ಟ್ರೈ ಮಲ್ತೆ, ಬಕ್ಕಲ್ಲ ಪಿಕ್ ಮಲ್ತೆ. ಒಂಜಿ ಡೌಟ್ ಆನ್ ಡೌಟ್ ಆನಾಗ ಅಲ್ಪ ಪೂರ ಒಂಜಿ ರಡ್ಡ್ ಮೂಜಿ ಜನ ಸೇರ್ಪದ ಎಂಗ್ಲು ಬತ್ತ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಎಂಕ್ಲೆ ಬೈದಿನ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಉಲಾಯಿ ಪೋಯೆರ್ ಆನಾಗ ಎಂಕ್ಲೆ ಉಲಾಯಿ ಪೋಯೆರ್ ಆಯ್ಜಿ ಪಂಡ ನಾಯಿದ ನಾಯಿಲೆ ಇತ್ತು ಸುಮಾರು, ಪಂಡ ಗುರ್ತ ಇಜ್ಜಿ ಅದೇ. ಸೊ ಅವಳ ಮಸ್ತ್ ಅಟ್ಯಾಕ್ ಮಲ್ಪಲಕ ಇತ್ತು. ಬೊಕ್ಕ ತೂನಾಗ ನೆಟ್ಟೆ ಅಂಚಿ ಇಂಚಿ ಪೋನಾಗ ಮಸ್ತ್ ಸ್ಮೆಲ್ದ ಟೈಪ್ ಇತ್ತು. ಪಂಡ ಸಡನ್ ಅದು ಎಂಕ್ಲೆ ದಾದ ಅಂದಾಜು ಆಯ್ಜಿ. ಅಲ್ತರ ಬೊಕ್ಕ ಆರು ಒಂಜಿ ರಿಕ್ಷಾಡ್ ಒಂಜಿ ಬಾಡಿಗೆ ಪೋವೊಂದಿತ್ತೆರ್. ಅರೆ ಎಂಗ್ಲು ಕಾಲ್ ಕೊರಿ, ಆರು ಬತ್ತೆರ್. ಆರು ಬತ್ತದಾರ್ನಾಗ ಆರು ಉಲಾಯಿ ಪೋತುನಾಗ ಅರೆಗ್ ಪೋಯೆರ್ ಆಯ್ಜಿ. ಒಂಜಿ 75% ಉಲಾಯಿ ಪೋಯೆರ್ ಟ್ರೈ ಮಲ್ತೆರ್, ಆಯ್ಜಿ ಅರೆಗ್ ಮಸ್ತ್. ಪಂಡ ಸ್ಮೆಲ್ ಇತ್ತು, ಹಾಂ, ಸ್ಮೆಲ್ ಇಡರೆ ಪೋಯೆರ್ ಆಯ್ಜಿ. ಸೊ ಆ ವಾಮಿಟಿಂಗ್ ಮಲ್ತ್ ರಿಟರ್ನ್ ಬರ್ತೀರ್. ಅಲ್ತರ ಬೊಕ್ಕ ಎಂಗ್ಲು ಮೂಲು ಸ್ಥಳೀಯ ಕಾರ್ಪೊರೇಟರ್ ಬೊಕ್ಕ ಅಕಲ್ನ ಸಂಬಂಧಪಟ್ಟನಕ್ಲೆ ಪೂರ ಫೋನ್ ಮಲ್ತ್ ಅಕುಲು ಬತ್ತೆರ್. ಅಲ್ತರ ಬೊಕ್ಕ ಬತ್ತು ಉಪ್ಪುನಾಗ ಮುಲ್ಪ ಕಂಡಿಡ್ ಪೋತುನಾಗ ಎಂಕ್ಲೆ ಗೊತ್ತಾನ, ಹಾಂ, ವಿಷಯ ಗೊತ್ತಾನ.
ವಿಷಯ ಪಂಡ ಇಂದು ತೂನಾಗ ಎಂಚ ಪಂಡ ಆರ್ ಆಕಸ್ಮಿಕವಾದ ಸೈತಿಲ?
ಮೇಲ್ನೋಟಾಗ ಆಕಸ್ಮಿಕ ಅಂದೆ ಪನೊಲಿ.
ಮೇಲ್ನೋಟ.
ಮೇಲ್ನೋಟ ಪಂಡ ಕೈತಲ್ ಬೋದೆ ಅಂತ ತೂತುಜಿ.
ಪಂಡ ಬ್ಲಡ್ ಪೂರ ಮಸ್ತ್.
ಹಾಂ, ಒಂದು ಚಲ್ಲಪಿಲ್ಲಿ ಇತ್ತು ಮೋಸ್ಟ್ಲಿ ಬೂರ್ದಿಲ್ಲಕ್ಕ.
ಬೊಕ್ಕ ಇಂದು
ಆ ನರ್ವಸ್ ಒಂಜಿ ಇದು 4 ಡೇಸ್ ಬಿಫೋರ್ ಎಂಗ್ಲ ಹೋಟೆಲ್ ಅಲ್ಪ ಬತ್ತಿತ್ತೇರು, ಒಂತ ನರ್ವಸ್ ಟೈಪ್ ಇತ್ತೆ. ಪಂಡ ಬೂರ್ದು ಬೂರ್ಲಕ್ಕ ಬೂರ್ಲಕ್ಕ ಇತ್ತೇರು. ಅಲ್ತರ ಬೊಕ್ಕ ಯಾನೆ ಅಲ್ಪ ನೀರು ಮಾತ ಕೊಡ್ದು ಬಸ್ ಇಟ್ಲಾರೆ ಪೋಯೆರ್ ಆ್ಯಕ್ಚುಲಿ ಆ್ಯಕ್ಚುಲಿ ಅವೇ ಲಾಸ್ಟ್. ಹಾಂ, ಬಕ್
ಓಕೆ, ಪಂಡ ನಿಕ್ಲು ಇತ್ತೆ ಉಲೈ ಪೋನಾಗ ಏತ್ ಜನ ಪೋಯೆರ್?
ಆ್ಯಕ್ಚುಲಿ ಉಲಾಯಿ ಪೋತಿ ರಡ್ಡೆ ಜನ.
ರಡ್ಡೆ ಜನ ಉಲೈ ಪೋತೆ. ಪಂಡ ಹಿಡ್ದು ಬೊಕ್ಕ ನಿಕ್ಲು ಕಂಪ್ಲೇಂಟ್ ಪೂರ ಮಲ್ದೆರ್?
ಹಾಂ.
ಓಕೆ, ಇತ್ತೆ ಸ್ಥಳೀಯ ಕಾರ್ಪೊರೇಟ್ ಬೇತೆ ಏರ್ ಬತ್ತಿತ್ತೀರ ಆ ಸಂದರ್ಭ? ಅಕಲ್ನ ಫ್ಯಾಮಿಲಿ ಹಿಡ್ದು ಏರ ಬತ್ತಿತ್ತೀರ?
ಆರ್ನ ಬ್ರದರ್ಸ್ ಬತ್ತಿತ್ತು ರಡ್ಡ್ ಜನ.
ಬ್ರದರ್ಸ್ ಉಲ್ಲೇರು?
ಹಾಂ, ಉಲ್ಲೆ, ಬೈದೇರ್, ರಡ್ಡ್ ಜನ ಬೈದೇರ್, ಅಪಗಣ ಬೈದೇರ್ ಒಂಜಿ.
ರಿಲೇಟಿವ್ಸ್ ಉಲ್ಲೇರ?
ಉಲ್ಲೇರು, ಉಲ್ಲೇರು. 15 days, 15 minute, 30 minute ದೊಲ ಅಕುಲು ರೀಚ್ ಆತೆ.
ರೀಚ್.
ಹಾಂ, ರೀಚ್ ಆತೆ.
ಓಕೆ, ಬೊಕ್ಕ ಕೆಲವೇರು ಪಂಡೇರು ಏರ್ಲ ಇಜ್ಜೆರ್ ಅರೆಗ್?
ಇಜ್ಜಿ, ಉಲ್ಲೆ, ಫ್ಯಾಮಿಲಿ ಉಲ್ಲೆ.
ಫ್ಯಾಮಿಲಿ ಉಲ್ಲೇರು.
ನಿಯರೆಸ್ಟ್ ಉಲ್ಲೆ.
ನಿಯರೆಸ್ಟ್ ಅಕ್ಲೆನ್ ಪೂರ ಬುಡ್ದು ಆರು ವರ್ಕ್.
ಆರ್ನ ಸೊ ಓನ್ ಮೂಲ ಇತ್ತಿನ ಅದು ದುಂಬುಡು. ಬೊಕ್ಕ ಆರು ಮೋಸ್ಟ್ಲಿ ಅದು ಎನಿಮಲ್ ಲವರ್, ನಾಯಿ ಪೂರ ಪಂಡ, ಪ್ರಾಣಿ ಪೂರ ಪಂಡ ಮಸ್ತ್ ಪ್ರೀತಿ.
ಮಸ್ತ್ ಮೋಕೆ.
ಮಸ್ತ್ ಮೋಕೆ.
ಇಂದು ಏತ್ ದಿನ ದಿಂಚ ಆರು ಹುಷಾರಿಜ್ಜಿ?
ಎನ್ನ ಲೆಕ್ಕಡ್ ಒಂದು ಸ್ಯಾಟರ್ಡೆ ಮಧ್ಯಾಹ್ನ ಮುಟ್ಟ ತೂತಿನಕ್ಲು ಉಲ್ಲೇರ.
ಶನಿವಾರ.
ಶನಿವಾರ ಮಧ್ಯಾಹ್ನ ಮುಟ್ಟ ತೂತಿನಕ್ಲು ಉಲ್ಲೇರ ಬೊಕ್ಕ.
ಪಂಡ ಇಂದು ಕರೆಕ್ಟ್ ಆದ್ ಈ 10ನೇ ತಾರೀಕು ದಾನಿ ಮಾತೆರೆ ವಿಷಯ ತೆರಿ ಇಂಚ ಇಂಚ ಆತನ ಪಂದ್ ಬದ ದುಂಬು ಏರಗಿಲ ತೆರಿದನ?
ಇಜ್ಜಿ, ದಾಲ ದಾಲ ಇಜ್ಜಿ.
ದುಂಬೆ ತೂದಿತ್ತೆ ಅಂಚದಾಲ ಪಂತಿನ ಇಜ್ಜಿ. ನಿಕ್ಲೆಗ್ ಅಂದಾಜಿತ್ತೆ 3 ದಿನದಿಂಚ.
ಸ್ಯಾಟರ್ಡೆ ಮುಟ್ಟ ಆರು ಇತ್ತೆ.
3 ದಿನದಿಂಚ ಇಂಚ ತೀರ್ಪೋದುಪ್ಪು ಪಂದೊಂಜಿ ಅನಿಸಿಕೆ. ನಾತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬತ್ತಿ ಬೊಕ್ಕ ದಾದ ವಿಷಯ ದಾದ ಪಂದ್ ತೆರಿದು. ಓಕೆ ಸರ್, ಇರ್ನ ಪುದರ್?
ಪ್ರಶಾಂತ್.
ಪ್ರಶಾಂತ್, ಈರ್ ಮುಲ್ತಲ?
ಹಾಂ, ಮುಲ್ಪದ.
Thank you.
Welcome.
ಪೋನಾಗ ಪೊಂಜೊವು ತಿರ್ತದ ಪೋನಾಗ ವಾಸನೆ ಬರೊಂತುಂಡು. ವಾಸನೆ ಮನ್ನ ಒಂಜಿ ರಡ್ಡ್ ಮೂಜಿ ದಿನ ಆಂಡ ದಾನ್ನ ಬತ್ತುದು ಪನ್ನಾಗ ಅಕ್ಲು ಪಂಡೆರಿಗೆ ಅವ್ಲು ಅಂಗಡಿ ಪೋದು ಪಂಡುಗೆ ಅದು ಕೋಪರೇಟರ್ದ ಆರ್ ಬೊಕ್ಕ ಅಲ್ಲಿ ಬತ್ತೆರ್ ರಡ್ಡ್ ಮೂಜಿ ನಾಲ್ ಜನ ಅಂಚಿದ್ ಬತ್ತೆರ್ ಅಕುಲು ಪೂರ ಪೋದು ಕಂಡಿದ ಬಾಕಿಲ್ ತೂಯೆರ್ ನಾಯಿ ಉಂಡತ ತೂನಾಗ ಸೈತುಂಡು ಸೈತುಂಡು ದರ್ತುಂಡು ಪೂರ. ಐಕ್ ದರ್ತು ಪುನಃ ಬೊಕ್ಕ ಪೊಲೀಸರ್ಲು ಬತ್ತೆರ್, ಬೊಕ್ಕ ಡಾಕ್ಟ್ರ್ ಬತ್ತೆರ್. ಡಾಕ್ಟ್ರ್ ಬತ್ತು ಬರ ಮೆಗ್ಯಲು ಪೂರ ಬತ್ತೆರ್. ಬತ್ತುದು ಪೂರ ನೇನು ಕಟ್ಟುದು ಪೂರ ಮರಣನು ಕೊನೆಯೆರ್. ಬತ್ತುದು ಪೂರ ಪ್ಯಾಕ್ ಮಂತುದೇ ಕೊನೆಯೆರ್ ಮರಣ. ಏರ್ಲ ಇಜ್ಜೆರ್ ಮೆಗ್ಯಲು ಪೂರ ಇತ್ತೆರ್ ಅಂಚ ಬರೊಂಜಾಂಡ್ ನಾಯಿ ಪೂರ ಅಂಚ.
ಈ ನಿಕ್ಲೆಡ ಪೂರ ಪಾತೆರೊಂದು ಪೂರ ಇತ್ತು?
ಹಾಂ, ಪಾತೆರೊಂತೆರ್ ಮೊಕುಲ್ಡ ಪೂರ ಆರ್ ಅಕುಲು ಪೂರ ಕೈತರತ ಪೂರ ಪಾತೆರೊಂತೆರ್.
ಏತ್ ದಿನಡ್ದಿಂಚ ಹುಷಾರಿಜ್ಜಿ?
ರಡ್ಡ್ ಮೂಜಿ ಅರೆ ಹುಷಾರಿಜ್ಜಾಂಡ್, ದಮ್ಮು ಮಾತ ಕಟ್ಟೊಂತುಂಡು. ಮೂಜಿ ದಿನದಿಂಚಿ ಇಜ್ಜಿ ತೋಜಿ ಒಂಜಾನ್ ಮೂಜಿ ದಿನ ಆಂಡ ಶನಿವಾರ ಮಧ್ಯಾಹ್ನ ದಾನ್ನ ಅಂಚ.
ಓಕೆ.
ಹ್ಞೂ.